ಬೀಗ ಹಾಕಿದ್ದಾರೆ. ಹನ್ನೊಂದನೇ ದಿನಕ್ಕೆ ಹನ್ನೆರಡನೇ ಸೀಸನ್ ಬಿಗ್ಬಾಸ್ ಅಂತ್ಯ ಆಗಿದೆ. ಹನ್ನೊಂದು ದಿನ ನಡೀತು ಬಿಗ್ಬಾಸ್. ಇಡೀ ಕರ್ನಾಟಕದಲ್ಲಿ ಜನ ಮೆಚ್ಚುವಂತ ಅತಿ ಹೆಚ್ಚು ಟಿ ಆರ್ ಪಿ ಇರುವಂತ ಶೋ ಅಂತಂದ್ರೆ ಅದು ಬಿಗ್ಬಾಸ್. ಅದು ಈಗ ಹನ್ನೊಂದೇ ದಿನಕ್ಕೆ ಅಂತ್ಯ ಆಗಿದೆ. ಜಾಲಿವುಡ್ ಸ್ಟುಡಿಯೋ ತಪ್ಪಿಗೆ ಬಿಗ್ಬಾಸ್ ಜೊತೆಗೆ ಬಿಗ್ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಎಲಿಮಿನೇಟ್ ಆದಂತಾಗಿದೆ. ಇಡೀ ಜಾಲಿವುಡ್ ಸ್ಟುಡಿಯೋಗೆ ಈಗ ಬೀಗ ಜಡಿದಿದ್ದಾರೆ ತಹಶೀಲ್ದಾರ್. ಬಿಗ್ಬಾಸ್ ಬಂದ್ ಆಗಿದ್ದಕ್ಕೆ ಸ್ಪರ್ಧಿಗಳು ಕಂಗಾಲು. ಏನ್ ಮಾಡ್ಬೇಕು, ಮತ್ತೆ ಆರಂಭ ಆಗುತ್ತಾ, ಆರಂಭ ಆಗಲ್ವಾ, ಏನು ಎತ್ತ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು. ಗೊಂದಲದ ನಡುವೆ ಎಲ್ಲಾ ಸ್ಪರ್ಧಿಗಳನ್ನ ಕೂಡ ಈಗ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಜಾಲಿವುಡ್ ನಲ್ಲಿ ಬಿಗ್ಬಾಸ್ ಮನೆಯನ್ನ ಸೀಲ್ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ. ಇಡೀ ಜಾಲಿವುಡ್ಗೆ ಬೀಗ, ತಹಶೀಲ್ದಾರ್ ಬೀಗ ಜಡಿದಿದ್ದಾರೆ. ಜಾಲಿವುಡ್ ಮಾಡಿರುವಂತಹ ತಪ್ಪಿಗೆ ಬಿಗ್ಬಾಸ್ ಜೊತೆಯಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳು, ಬಿಗ್ ಬಾಸ್ನ ಕ್ರ್ಯೂ ಜೊತೆಗೆ ಬಿಗ್ ಬಾಸ್ ಶೋನ ಪ್ರೊಡ್ಯೂಸರ್ ಎಲ್ಲವೂ ಎಲ್ಲರೂ ಕೂಡ, ಇನ್ಫ್ಯಾಕ್ಟ್ ಎಲ್ರಿಗೂ ಕೂಡ ಕಷ್ಟ. ರೆಸಾರ್ಟ್ಗೆ ಈಗ ಶಿಫ್ಟ್ ಮಾಡಿದ್ದಾರೆ. ಎಲ್ಲಾ ಸ್ಪರ್ಧಿಗಳನ್ನು ಕೂಡ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ರಾಮನಗರ ತಾಲೂಕಿನ ಬಿಡದಿಯ ರೆಸಾರ್ಟ್ಗೆ ಈಗ ಎಲ್ಲರನ್ನೂ ಶಿಫ್ಟ್ ಮಾಡಿದ್ದಾರೆ. ಸದ್ಯಕ್ಕಂತೂ ಅತಂತ್ರ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬರೋಬ್ಬರಿ ಹನ್ನೊಂದು ಕಾರುಗಳಲ್ಲಿ ಹದಿನೇಳು ಸ್ಪರ್ಧಿಗಳಿದ್ರು, ಇಬ್ರು ಎಲಿಮಿನೇಟ್ ಆಗಿದ್ರು. ಒಟ್ಟಿಗೆ ಟೋಟಲ್ ಆಗಿ ಹತ್ತೊಂಬತ್ತು ಜನ ಎಂಟರ್ ಆಗಿದ್ದು ಬಿಗ್ಬಾಸ್ ಮನೆಯನ್ನ ಒಂದು ವಾರದ ಹಿಂದೆ. ಹನ್ನೊಂದೇ ದಿನದಲ್ಲಿ ಈಗ ಶೋ ಬಂದಾಗಿದೆ. ಸದ್ಯಕ್ಕೆ ಹನ್ನೊಂದು ಜ ಕಾರುಗಳಲ್ಲಿ ಹದಿನೇಳು ಜನ ಸ್ಪರ್ಧಿಗಳನ್ನ ಈಗ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಹೈಕೋರ್ಟ್ ಮೊರೆ ಹೋಗ್ತಾ ಇದೆ ಜಾಲಿವುಡ್, ಏನಾಗುತ್ತೆ ಅನ್ನುವಂತ ಪ್ರಶ್ನೆ ಕೂಡ ಸದ್ಯಕ್ಕೆ ಇದೆ. ಬೀಗ ಹಾಕಿದ್ದಾರೆ. ಹನ್ನೊಂದನೇ ದಿನಕ್ಕೆ ಹನ್ನೆರಡನೇ ಸೀಸನ್ ಬಿಗ್ಬಾಸ್ ಅಂತ್ಯ ಆಗಿದೆ. ಹನ್ನೊಂದು ದಿನ ನಡೀತು ಬಿಗ್ಬಾಸ್. ಇಡೀ ಕರ್ನಾಟಕದಲ್ಲಿ ಜನ ಮೆಚ್ಚುವಂತ ಅತಿ ಹೆಚ್ಚು ಟಿ ಆರ್ ಪಿ ಇರುವಂತ ಶೋ ಅಂತಂದ್ರೆ ಅದು ಬಿಗ್ಬಾಸ್. ಅದು ಈಗ ಹನ್ನೊಂದೇ ದಿನಕ್ಕೆ ಅಂತ್ಯ ಆಗಿದೆ. ಜಾಲಿವುಡ್ ಸ್ಟುಡಿಯೋ ತಪ್ಪಿಗೆ ಬಿಗ್ಬಾಸ್ ಜೊತೆಗೆ ಬಿಗ್ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಎಲಿಮಿನೇಟ್ ಆದಂತಾಗಿದೆ. ಇಡೀ ಜಾಲಿವುಡ್ ಸ್ಟುಡಿಯೋಗೆ ಈಗ ಬೀಗ ಜಡಿದಿದ್ದಾರೆ ತಹಶೀಲ್ದಾರ್. ಬಿಗ್ಬಾಸ್ ಬಂದ್ ಆಗಿದ್ದಕ್ಕೆ ಸ್ಪರ್ಧಿಗಳು ಕಂಗಾಲು. ಏನ್ ಮಾಡ್ಬೇಕು, ಮತ್ತೆ ಆರಂಭ ಆಗುತ್ತಾ, ಆರಂಭ ಆಗಲ್ವಾ, ಏನು ಎತ್ತ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು. ಗೊಂದಲದ ನಡುವೆ ಎಲ್ಲಾ ಸ್ಪರ್ಧಿಗಳನ್ನ ಕೂಡ ಈಗ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಜಾಲಿವುಡ್ ನಲ್ಲಿ ಬಿಗ್ಬಾಸ್ ಮನೆಯನ್ನ ಸೀಲ್ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ. ಇಡೀ ಜಾಲಿವುಡ್ಗೆ ಬೀಗ, ತಹಶೀಲ್ದಾರ್ ಬೀಗ ಜಡಿದಿದ್ದಾರೆ. ಜಾಲಿವುಡ್ ಮಾಡಿರುವಂತಹ ತಪ್ಪಿಗೆ ಬಿಗ್ಬಾಸ್ ಜೊತೆಯಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳು, ಬಿಗ್ ಬಾಸ್ನ ಕ್ರ್ಯೂ ಜೊತೆಗೆ ಬಿಗ್ ಬಾಸ್ ಶೋನ ಪ್ರೊಡ್ಯೂಸರ್ ಎಲ್ಲವೂ ಎಲ್ಲರೂ ಕೂಡ, ಇನ್ಫ್ಯಾಕ್ಟ್ ಎಲ್ರಿಗೂ ಕೂಡ ಕಷ್ಟ.
ರೆಸಾರ್ಟ್ಗೆ ಈಗ ಶಿಫ್ಟ್ ಮಾಡಿದ್ದಾರೆ. ಎಲ್ಲಾ ಸ್ಪರ್ಧಿಗಳನ್ನು ಕೂಡ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ರಾಮನಗರ ತಾಲೂಕಿನ ಬಿಡದಿಯ ರೆಸಾರ್ಟ್ಗೆ ಈಗ ಎಲ್ಲರನ್ನೂ ಶಿಫ್ಟ್ ಮಾಡಿದ್ದಾರೆ. ಸದ್ಯಕ್ಕಂತೂ ಅತಂತ್ರ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬರೋಬ್ಬರಿ ಹನ್ನೊಂದು ಕಾರುಗಳಲ್ಲಿ ಹದಿನೇಳು ಸ್ಪರ್ಧಿಗಳಿದ್ರು, ಇಬ್ರು ಎಲಿಮಿನೇಟ್ ಆಗಿದ್ರು. ಒಟ್ಟಿಗೆ ಟೋಟಲ್ ಆಗಿ ಹತ್ತೊಂಬತ್ತು ಜನ ಎಂಟರ್ ಆಗಿದ್ದು Bigg Boss ಮನೆಯನ್ನ ಒಂದು ವಾರದ ಹಿಂದೆ. ಹನ್ನೊಂದೇ ದಿನದಲ್ಲಿ ಈಗ ಶೋ ಬಂದಾಗಿದೆ. ಸದ್ಯಕ್ಕೆ ಹನ್ನೊಂದು ಜ ಕಾರುಗಳಲ್ಲಿ ಹದಿನೇಳು ಜನ ಸ್ಪರ್ಧಿಗಳನ್ನ ಈಗ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಹೈಕೋರ್ಟ್ ಮೊರೆ ಹೋಗ್ತಾ ಇದೆ jollywood, ಏನಾಗುತ್ತೆ ಅನ್ನುವಂತ ಪ್ರಶ್ನೆ ಕೂಡ ಸದ್ಯಕ್ಕೆ ಇದೆ. ಬೀಗ ಹಾಕಿದ್ದಾರೆ. ಹನ್ನೊಂದನೇ ದಿನಕ್ಕೆ ಹನ್ನೆರಡನೇ ಸೀಸನ್ ಬಿಗ್ಬಾಸ್ ಅಂತ್ಯ ಆಗಿದೆ. ಹನ್ನೊಂದು ದಿನ ನಡೀತು ಬಿಗ್ಬಾಸ್. ಇಡೀ ಕರ್ನಾಟಕದಲ್ಲಿ ಜನ ಮೆಚ್ಚುವಂತ ಅತಿ ಹೆಚ್ಚು ಟಿ ಆರ್ ಪಿ ಇರುವಂತ ಶೋ ಅಂತಂದ್ರೆ ಅದು ಬಿಗ್ಬಾಸ್. ಅದು ಈಗ ಹನ್ನೊಂದೇ ದಿನಕ್ಕೆ ಅಂತ್ಯ ಆಗಿದೆ. ಜಾಲಿವುಡ್ ಸ್ಟುಡಿಯೋ ತಪ್ಪಿಗೆ ಬಿಗ್ಬಾಸ್ ಜೊತೆಗೆ ಬಿಗ್ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಎಲಿಮಿನೇಟ್ ಆದಂತಾಗಿದೆ. ಇಡೀ ಜಾಲಿವುಡ್ ಸ್ಟುಡಿಯೋಗೆ ಈಗ ಬೀಗ ಜಡಿದಿದ್ದಾರೆ ತಹಶೀಲ್ದಾರ್. ಬಿಗ್ಬಾಸ್ ಬಂದ್ ಆಗಿದ್ದಕ್ಕೆ ಸ್ಪರ್ಧಿಗಳು ಕಂಗಾಲು. ಏನ್ ಮಾಡ್ಬೇಕು, ಮತ್ತೆ ಆರಂಭ ಆಗುತ್ತಾ, ಆರಂಭ ಆಗಲ್ವಾ, ಏನು ಎತ್ತ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಗೊಂದಲದ ನಡುವೆ ಎಲ್ಲಾ ಸ್ಪರ್ಧಿಗಳನ್ನ ಕೂಡ ಈಗ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಜಾಲಿವುಡ್ ನಲ್ಲಿ ಬಿಗ್ಬಾಸ್ ಮನೆಯನ್ನ ಸೀಲ್ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ. ಇಡೀ ಜಾಲಿವುಡ್ಗೆ ಬೀಗ, ತಹಶೀಲ್ದಾರ್ ಬೀಗ ಜಡಿದಿದ್ದಾರೆ. jollywood ಮಾಡಿರುವಂತಹ ತಪ್ಪಿಗೆ ಬಿಗ್ಬಾಸ್ ಜೊತೆಯಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳು, ಬಿಗ್ ಬಾಸ್ನ ಕ್ರ್ಯೂ ಜೊತೆಗೆ ಬಿಗ್ ಬಾಸ್ ಶೋನ ಪ್ರೊಡ್ಯೂಸರ್ ಎಲ್ಲವೂ ಎಲ್ಲರೂ ಕೂಡ ಇನ್ಫ್ಯಾಕ್ಟ್ ಎಲ್ರಿಗೂ ಕೂಡ ಕಷ್ಟ. ರೆಸಾರ್ಟ್ಗೆ ಈಗ ಶಿಫ್ಟ್ ಮಾಡಿದ್ದಾರೆ. ಎಲ್ಲಾ ಸ್ಪರ್ಧಿಗಳನ್ನು ಕೂಡ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ರಾಮನಗರ ತಾಲೂಕಿನ ಬಿಡದಿಯ ರೆಸಾರ್ಟ್ಗೆ ಈಗ ಎಲ್ಲರನ್ನೂ ಶಿಫ್ಟ್ ಮಾಡಿದ್ದಾರೆ. ಸದ್ಯಕ್ಕಂತೂ ಅತಂತ್ರ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬರೋಬ್ಬರಿ ಹನ್ನೊಂದು ಕಾರುಗಳಲ್ಲಿ ಹದಿನೇಳು ಸ್ಪರ್ಧಿಗಳಿದ್ರು, ಇಬ್ರು ಎಲಿಮಿನೇಟ್ ಆಗಿದ್ರು. ಒಟ್ಟಿಗೆ ಟೋಟಲ್ ಆಗಿ ಹತ್ತೊಂಬತ್ತು ಜನ ಎಂಟರ್ ಆಗಿದ್ದು ಬಿಗ್ಬಾಸ್ ಮನೆಯನ್ನ ಒಂದು ವಾರದ ಹಿಂದೆ. ಹನ್ನೊಂದೇ ದಿನದಲ್ಲಿ ಈಗ ಶೋ ಬಂದಾಗಿದೆ. ಸದ್ಯಕ್ಕೆ ಹನ್ನೊಂದು ಜ ಕಾರುಗಳಲ್ಲಿ ಹದಿನೇಳು ಜನ ಸ್ಪರ್ಧಿಗಳನ್ನ ಈಗ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಹೈಕೋರ್ಟ್ ಮೊರೆ ಹೋಗ್ತಾ ಇದೆ jollywood, ಏನಾಗುತ್ತೆ ಅನ್ನುವಂತ ಪ್ರಶ್ನೆ ಕೂಡ ಸದ್ಯಕ್ಕೆ ಇದೆ.
ಬೀಗ ಹಾಕಿದ್ದಾರೆ. ಹನ್ನೊಂದನೇ ದಿನಕ್ಕೆ ಹನ್ನೆರಡನೇ ಸೀಸನ್ ಬಿಗ್ಬಾಸ್ ಅಂತ್ಯ ಆಗಿದೆ. ಹನ್ನೊಂದು ದಿನ ನಡೀತು ಬಿಗ್ಬಾಸ್. ಇಡೀ ಕರ್ನಾಟಕದಲ್ಲಿ ಜನ ಮೆಚ್ಚುವಂತ ಅತಿ ಹೆಚ್ಚು ಟಿ ಆರ್ ಪಿ ಇರುವಂತ ಶೋ ಅಂತಂದ್ರೆ ಅದು ಬಿಗ್ಬಾಸ್. ಅದು ಈಗ ಹನ್ನೊಂದೇ ದಿನಕ್ಕೆ ಅಂತ್ಯ ಆಗಿದೆ. ಜಾಲಿವುಡ್ ಸ್ಟುಡಿಯೋ ತಪ್ಪಿಗೆ ಬಿಗ್ಬಾಸ್ ಜೊತೆಗೆ ಬಿಗ್ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಎಲಿಮಿನೇಟ್ ಆದಂತಾಗಿದೆ. ಇಡೀ ಜಾಲಿವುಡ್ ಸ್ಟುಡಿಯೋಗೆ ಈಗ ಬೀಗ ಜಡಿದಿದ್ದಾರೆ ತಹಶೀಲ್ದಾರ್. ಬಿಗ್ಬಾಸ್ ಬಂದ್ ಆಗಿದ್ದಕ್ಕೆ ಸ್ಪರ್ಧಿಗಳು ಕಂಗಾಲು. ಏನ್ ಮಾಡ್ಬೇಕು, ಮತ್ತೆ ಆರಂಭ ಆಗುತ್ತಾ, ಆರಂಭ ಆಗಲ್ವಾ, ಏನು ಎತ್ತ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು. ಗೊಂದಲದ ನಡುವೆ ಎಲ್ಲಾ ಸ್ಪರ್ಧಿಗಳನ್ನ ಕೂಡ ಈಗ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಜಾಲಿವುಡ್ ನಲ್ಲಿ ಬಿಗ್ಬಾಸ್ ಮನೆಯನ್ನ ಸೀಲ್ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ. ಇಡೀ ಜಾಲಿವುಡ್ಗೆ ಬೀಗ, ತಹಶೀಲ್ದಾರ್ ಬೀಗ ಜಡಿದಿದ್ದಾರೆ. jollywood ಮಾಡಿರುವಂತಹ ತಪ್ಪಿಗೆ ಬಿಗ್ಬಾಸ್ ಜೊತೆಯಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳು, ಬಿಗ್ ಬಾಸ್ನ ಕ್ರ್ಯೂ ಜೊತೆಗೆ ಬಿಗ್ ಬಾಸ್ ಶೋನ ಪ್ರೊಡ್ಯೂಸರ್ ಎಲ್ಲವೂ ಎಲ್ಲರೂ ಕೂಡ, ಇನ್ಫ್ಯಾಕ್ಟ್ ಎಲ್ರಿಗೂ ಕೂಡ ಕಷ್ಟ. ರೆಸಾರ್ಟ್ಗೆ ಈಗ ಶಿಫ್ಟ್ ಮಾಡಿದ್ದಾರೆ. ಎಲ್ಲಾ ಸ್ಪರ್ಧಿಗಳನ್ನು ಕೂಡ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ರಾಮನಗರ ತಾಲೂಕಿನ ಬಿಡದಿಯ ರೆಸಾರ್ಟ್ಗೆ ಈಗ ಎಲ್ಲರನ್ನೂ ಶಿಫ್ಟ್ ಮಾಡಿದ್ದಾರೆ. ಸದ್ಯಕ್ಕಂತೂ ಅತಂತ್ರ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬರೋಬ್ಬರಿ ಹನ್ನೊಂದು ಕಾರುಗಳಲ್ಲಿ ಹದಿನೇಳು ಸ್ಪರ್ಧಿಗಳಿದ್ರು, ಇಬ್ರು ಎಲಿಮಿನೇಟ್ ಆಗಿದ್ರು. ಒಟ್ಟಿಗೆ ಟೋಟಲ್ ಆಗಿ ಹತ್ತೊಂಬತ್ತು ಜನ ಎಂಟರ್ ಆಗಿದ್ದು ಬಿಗ್ಬಾಸ್ ಮನೆಯನ್ನ ಒಂದು ವಾರದ ಹಿಂದೆ. ಹನ್ನೊಂದೇ ದಿನದಲ್ಲಿ ಈಗ ಶೋ ಬಂದಾಗಿದೆ. ಸದ್ಯಕ್ಕೆ ಹನ್ನೊಂದು ಜ ಕಾರುಗಳಲ್ಲಿ ಹದಿನೇಳು ಜನ ಸ್ಪರ್ಧಿಗಳನ್ನ ಈಗ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಹೈಕೋರ್ಟ್ ಮೊರೆ ಹೋಗ್ತಾ ಇದೆ jollywood, ಏನಾಗುತ್ತೆ ಅನ್ನುವಂತ ಪ್ರಶ್ನೆ ಕೂಡ ಸದ್ಯಕ್ಕೆ ಇದೆ. ಬೀಗ ಹಾಕಿದ್ದಾರೆ. ಹನ್ನೊಂದನೇ ದಿನಕ್ಕೆ ಹನ್ನೆರಡನೇ ಸೀಸನ್ ಬಿಗ್ಬಾಸ್ ಅಂತ್ಯ ಆಗಿದೆ. ಹನ್ನೊಂದು ದಿನ ನಡೀತು ಬಿಗ್ಬಾಸ್. ಇಡೀ ಕರ್ನಾಟಕದಲ್ಲಿ ಜನ ಮೆಚ್ಚುವಂತ ಅತಿ ಹೆಚ್ಚು ಟಿ ಆರ್ ಪಿ ಇರುವಂತ ಶೋ ಅಂತಂದ್ರೆ ಅದು ಬಿಗ್ಬಾಸ್. ಅದು ಈಗ ಹನ್ನೊಂದೇ ದಿನಕ್ಕೆ ಅಂತ್ಯ ಆಗಿದೆ. ಜಾಲಿವುಡ್ ಸ್ಟುಡಿಯೋ ತಪ್ಪಿಗೆ ಬಿಗ್ಬಾಸ್ ಜೊತೆಗೆ ಬಿಗ್ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಎಲಿಮಿನೇಟ್ ಆದಂತಾಗಿದೆ. ಇಡೀ ಜಾಲಿವುಡ್ ಸ್ಟುಡಿಯೋಗೆ ಈಗ ಬೀಗ ಜಡಿದಿದ್ದಾರೆ ತಹಶೀಲ್ದಾರ್. ಬಿಗ್ಬಾಸ್ ಬಂದ್ ಆಗಿದ್ದಕ್ಕೆ ಸ್ಪರ್ಧಿಗಳು ಕಂಗಾಲು. ಏನ್ ಮಾಡ್ಬೇಕು, ಮತ್ತೆ ಆರಂಭ ಆಗುತ್ತಾ, ಆರಂಭ ಆಗಲ್ವಾ, ಏನು ಎತ್ತ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು. ಗೊಂದಲದ ನಡುವೆ ಎಲ್ಲಾ ಸ್ಪರ್ಧಿಗಳನ್ನ ಕೂಡ ಈಗ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಜಾಲಿವುಡ್ ನಲ್ಲಿ ಬಿಗ್ಬಾಸ್ ಮನೆಯನ್ನ ಸೀಲ್ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ. ಇಡೀ ಜಾಲಿವುಡ್ಗೆ ಬೀಗ, ತಹಶೀಲ್ದಾರ್ ಬೀಗ ಜಡಿದಿದ್ದಾರೆ. jollywood ಮಾಡಿರುವಂತಹ ತಪ್ಪಿಗೆ ಬಿಗ್ಬಾಸ್ ಜೊತೆಯಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳು, ಬಿಗ್ ಬಾಸ್ನ ಕ್ರ್ಯೂ ಜೊತೆಗೆ ಬಿಗ್ ಬಾಸ್ ಶೋನ ಪ್ರೊಡ್ಯೂಸರ್ ಎಲ್ಲವೂ ಎಲ್ಲರೂ ಕೂಡ, ಇನ್ಫ್ಯಾಕ್ಟ್ ಎಲ್ರಿಗೂ ಕೂಡ ಕಷ್ಟ.
ರೆಸಾರ್ಟ್ಗೆ ಈಗ ಶಿಫ್ಟ್ ಮಾಡಿದ್ದಾರೆ. ಎಲ್ಲಾ ಸ್ಪರ್ಧಿಗಳನ್ನು ಕೂಡ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ರಾಮನಗರ ತಾಲೂಕಿನ ಬಿಡದಿಯ ರೆಸಾರ್ಟ್ಗೆ ಈಗ ಎಲ್ಲರನ್ನೂ ಶಿಫ್ಟ್ ಮಾಡಿದ್ದಾರೆ. ಸದ್ಯಕ್ಕಂತೂ ಅತಂತ್ರ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬರೋಬ್ಬರಿ ಹನ್ನೊಂದು ಕಾರುಗಳಲ್ಲಿ ಹದಿನೇಳು ಸ್ಪರ್ಧಿಗಳಿದ್ರು, ಇಬ್ರು ಎಲಿಮಿನೇಟ್ ಆಗಿದ್ರು. ಒಟ್ಟಿಗೆ ಟೋಟಲ್ ಆಗಿ ಹತ್ತೊಂಬತ್ತು ಜನ ಎಂಟರ್ ಆಗಿದ್ದು Bigg Boss ಮನೆಯನ್ನ ಒಂದು ವಾರದ ಹಿಂದೆ. ಹನ್ನೊಂದೇ ದಿನದಲ್ಲಿ ಈಗ ಶೋ ಬಂದಾಗಿದೆ. ಸದ್ಯಕ್ಕೆ ಹನ್ನೊಂದು ಜ ಕಾರುಗಳಲ್ಲಿ ಹದಿನೇಳು ಜನ ಸ್ಪರ್ಧಿಗಳನ್ನ ಈಗ ಈಗಲ್ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಹೈಕೋರ್ಟ್ ಮೊರೆ ಹೋಗ್ತಾ ಇದೆ jollywood, ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ಸದ್ಯಕ್ಕೆ ಇದೆ.